स्वीट टेस्ट आता है। थैंक यू, थैंक यू ನಮಗೂ ಬಹಳ ಖುಷಿ ಆಗ್ತಾ ಇದೆ ಸರ್ ನನ್ನ ಮಗಳು ಒಂದು ಈ ಡಾಕ್ಟರ್ ಇದು ಸಿಕ್ಕಿದ್ದಕ್ಕೆ ನಮಗೂ ಭಾಳ ಖುಷಿ ಯಾಕಂದರೆ ನಮ್ಮ ಕಾರವಾರದಲ್ಲಿ ನಮ್ಮದು ಈ ಕಾರವಾರ ಕೂಡ ಬೆಳಿಬೇಕು ಅಂದರೆ ಇಲ್ಲೂ ಕೂಡ ಅಂದರೆ ಇಂಥವ್ರು ನಮ್ಮದು ಇಲ್ಲಿ ಲೋಕಲ್ ಜನ ಡಾಕ್ಟರ್ ಆದರೆ ಇಲ್ಲಿಯ ವಿದ್ಯಾರ್ಥಿಗಳು ಡಾಕ್ಟರ್ ಆದಾಗ ನಮಗೇನಾಗ್ತದೆ ನಮ್ಮ ಕಾರವಾರದಲ್ಲಿ ಇಂಪ್ರೂವ್ಮೆಂಟ್ ಆಗ್ತದೆ ಇವರೆಲ್ಲರೂ ಡಾಕ್ಟರ್ ಆದ ನಂತರ ಇವಳಿಗೂ ಕೂಡ ನಾವು ಹೇಳಿದ್ದೇವೆ ನಾನು ಇರಲಿ ನಮ್ಮ ಮನೆಯವರು ಇರಲಿ ಕಾರವಾರದಲ್ಲೇ ಬಂದು ಇಲ್ಲೇ ಅಂದರೆ ಇಲ್ಲಿನ ಜನರಿಗೆ ಸಹಾಯ ಮಾಡಿ ಇಲ್ಲೇ ನೀನು ಟ್ರೀಟ್ಮೆಂಟ್ ಎಲ್ಲ ಕೊಟ್ಟು ಯಾಕಂದರೆ ಜನರೆಲ್ಲರೂ ಮಂಗಳೂರು ಅಲ್ಲಿ ಇಲ್ಲಿ ಅಂತ ನಾವು ಕೂಡ ಎಲ್ಲರೂ ಅಲ್ಲೇ ಹೋಗ್ತೇವೆ ಯಾಕಂದರೆ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಇಲ್ಲ ಏನಾದರೂ ಇದ್ದಾಗ ಪ್ರಾಬ್ಲಮ್ಸ್ಗಳಾಗ್ತವೆ ಅಂತೇಳಿ ಇನ್ನು ಮುಂದೆ ಈಗ ಕಾರವಾರ ಈಗ ಬೆಳೀತಾ ಇದೆ ಹೀಗೆ ನಮ್ಮದು ಇಂಪ್ರೂವ್ಮೆಂಟ್ ಆಗಿ ಇನ್ನು ಮುಂದೆ ಈ ಎಲ್ಲ ಮಕ್ಕಳು ಡಾಕ್ಟರ್ ಆಗಿ ಇಲ್ಲೇ ಬಂದು ಇಲ್ಲಿ ಎಲ್ಲ ಜನರ ಸೇವೆ ಮಾಡೋದು ಅಂತೇಳಿ ನಮ್ಗೊಂದು ಬಹಳ ಒಂದು ಖುಷಿ ಇದೆ ಖುಷಿ ಆಗ್ತಾ ಇದೆ ಒಳ್ಳೆ ಖುಷಿಯಾಗಿದೆ ಸರ್ ನಮ್ಮ ಮಗಳು ಇಷ್ಟು ಮಾಡ್ತಾ ಅಂದ್ರೆ ಬಹಳ ಖುಷಿಯಾಗಿದೆ ಆಗಿದೆ ನಮಗೆ ಇನ್ನು ಮುಂದೆನೂ ಇಲ್ಲಿ ಬಂದು ಕಾರವಾರದಲ್ಲಿ ಒಳ್ಳೇದು ಮಾಡ್ಲಿಕ್ಕೆ ಹೇಳಿದ್ದೇವೆ ನೋಡಿಗೆ ಜನರಿಗೆಲ್ಲ ಸಹಾಯ ಸಹಕಾರ ಮಾಡಬೇಕು ಬಡವರಿಗೆ ನೋಡಿ ಒಬ್ಬ ಪೊಲೀಸ್ ಅಧಿಕಾರಿಯ ಮಗಳು ಮತ್ತೆ ನಮ್ಮ ನೇವಲ್ ಆಫೀಸರ್ ಮಗಳು ಇವತ್ತು ಡಾಕ್ಟರ್ ಆಗ್ತಾ ಇದ್ದಾರೆ ಅಂದ್ರೆ ನಮ್ಗೂ ಬಹಳ ಖುಷಿ ಇದೆ ಥ್ಯಾಂಕ್ ಯು ವೆರಿ ಮಚ್ ಥ್ಯಾಂಕ್ ಯು ನೀ ಅವರು ಪಾಪ ಏನೂ ಆಗಲಿ ನಾವು ಸನ್ಮಾನ ಮಾಡಿದ್ದಕ್ಕೆ ನಮಗೊಂದು ನಮ್ಮ ಒಂದು ಸ್ಟುಡಿಯೋಗೆ ಬಂದುಕೊಂಡು ನನಗೂ ಕೂಡ ವಿಶ್ ಮಾಡ್ಲಿಕ್ಕೆ ಬಂದಿದ್ದಾರೆ ಅವರ ತಾಯಿ ನೇವಲ್ದಿದ್ದಾರೆ ತಂದೆ ಎ ಎಸ್ ಐ ಪೊಲೀಸ್ ಡಿಪಾರ್ಟ್ಮೆಂಟ್ ಎಲ್ಲ ಫ್ಯಾಮಿಲಿ ಬಂದಿದ್ದಾರೆ ನಿಜ್ ನೆನೆಸ್ಕೊಂಡು ಅವ್ರು ಬಂದಿದ್ದಾರೆ ಅಂದ್ರೆ ಅವ್ರಿಗೆ ಹ್ಯಾಡ್ ಅಪ್ ಅಂತ ಹೇಳಿಕೆ ನಾನು ಇಷ್ಟಪಡ್ತಾ ಇದ್ದೇನೆ ಸ್ನೇಹ ಅವರೇ ನಿಮ್ಮ ಭವಿಷ್ಯ ಒಳ್ಳೇದಾಗ್ಲಿ ಒಂದು ಒಂದೇ ನಿಮಿಷ ನಮ್ಮ ಕುರ್ಚಿಯಲ್ಲಿ ನೀವು ಕೂತ್ಕೊಳ್ಳಿ ಯಾಕಂದ್ರೆ ಡಾಕ್ಟರ್ ನೀವು ನಾನು ಕುರ್ಚಿ ಯಾವಾಗ ಯಾರಿಗೂ ಕೊಡಲಿಲ್ಲ ಕೊಡಲಿಲ್ಲದೆ ನಮ್ಮ ಕಾರವಾರದಿ ಈ ಈ ಕುರ್ಚಿ ಯಾಕಂದ್ರೆ ನಮ್ಮ ಅಮ್ಮ ಇಲ್ಲಿದ್ದಾರೆ ನಂಗೆ ಬಹಳ ಅಮ್ಮ ಅಂದ್ರೆ ಬಹಳ ಇಷ್ಟ ಅಮ್ಮ ಪಪ್ಪ ಅಂದ್ರೆ ಬಹಳ ಇಷ್ಟ ಯಾಕಂದ್ರೆ ಅಮ್ಮನ ನಾನು ಯಾರಿಗೂ ಕೊಟ್ಟಿದ್ದಿಲ್ಲ ಇನ್ನೋರಿಗೆ ಯಾಕಂದ್ರೆ ನೀವು ಕೂತ್ಕೊಂಡಿದ್ರಿ ಯಾಕಂದ್ರೆ ಇದು ಒಳ್ಳೇದಾಗ್ಲಿ ಯಾಕಂದ್ರೆ ನಾನು ನಮ್ಮೂರು ಜನರಿಗೆ ಎಲ್ಲರಿಗೆ ಬಹಳ ಸಹಾಯ ಮಾಡ್ತೀನಿ ಯಾರು ಬಂದ್ರೂ ಅವರಿಗೆ ಸಹಾಯ ಮಾಡ್ತೀನಿ ಈಗ ನೋಡಿ ನಮ್ಮವರು ಬಹಳಷ್ಟು ಉಡುಪಿ ಮಂಗಳೂರು ಬಾಂಬೋಲಿಗೆ ಹೋಗ್ತಾರೆ ಯಾಕಂದರೆ ಒಳ್ಳೆ ಟ್ರೀಟ್ಮೆಂಟ್ ಸಿಗ್ತಾ ಇಲ್ಲ ಅಂತ ಹೇಳ್ಕೊಂಡು ಈ ಆಸ್ಪತ್ರೆಯಲ್ಲಿ ಅಂತ ಈಗ ತಾವು ಹೋಗ್ಬಿಟ್ಟು ಡಾಕ್ಟರ್ ಆಗಿ ಬರ್ತೀರಿ ಯಾಕಂದರೆ ಈಗ ಮುಂದೆ ಮುಂದೆ ನಮ್ಮ ಒಳ್ಳೆ ಒಳ್ಳೆ ಈಗೇನಾಗಿದೆ ಒಳ್ಳೆ ಒಳ್ಳೆ ಡಾಕ್ಟರ್ಸೇ ಇಲ್ಲ ನಮ್ಮ ಕಾರವಾರ ಮೆಡಿಕಲ್ ಕಾಲೇಜಲ್ಲಿ ಈಗ ನೀವೆಲ್ಲಾರು ನಮ್ಮ ಕಾರವಾರದವ್ರು ಕಲ್ತಂತ ಎಲ್ಲಾ ಡಾಕ್ಟರ್ಸ್ ಇದೇ ಆಸ್ಪತ್ರೆಗೆ ಬಂದ್ಕೊಂಡು ನಮ್ಮ ಜನರಿಗೆ ಒಂದು ಟ್ರೀಟ್ಮೆಂಟ್ ಕೊಡ್ಬೇಕು ಇದ್ರ ಬಗ್ಗೆ ಸ್ವೀಟ್ ಕೂಡ ತಗೊಂಡ್ ಬಂದಿದ್ದಾರೆ ಸ್ನೇಹ ಅವರು ನಿಜವಾಗ್ಲೂ ದೇವ್ರು ಒಳ್ಳೇದ್ ಮಾಡ್ಲಿ ಅವ್ರಿಗೆ ಒಳ್ಳೆ ಭವಿಷ್ಯ ನೀಡಲಿ ಸ್ನೇಹ ಈಗ ಈಗ ಡಾಕ್ಟರ್ ಕಲಿತಾ ಇದೀರಿ ನೀವು ಈಗ ನಾಳೆಯಿಂದ ಜಾಯಿನ್ ಆಗ್ತೀರಾ ಕಾರವಾರ ಜನರಿಗೆ ನೀವ್ ಏನ್ ಹೇಳಿಕ ಇಷ್ಟಪಡ್ತೀರಾ ಈ ಕೀಮ್ಸ್ ಎಲ್ಲ ಇಂಪ್ರೂವ್ಮೆಂಟ್ ಆಗ್ತಾ ಇದೆ ನೀವು ನೋಡ್ತಾ ಇದ್ದೀರಿ ಕ್ಯಾನ್ಸರ್ ಬಂತು ಕ್ಯಾನ್ಸರ್ ಆಸ್ಪತ್ರೆ ಟ್ರಾಮಾ ಸೆಂಟರ್ ಬಂತು ಎಲ್ಲ ಎಮ್ ಆರ್ ಐ ಸ್ಕ್ಯಾನ್ ಬರ್ತಾ ಇದೆ ನಂತರ ಮತ್ತೆ ಭಾರಿ ಬ್ಯೂಟಿಫುಲ್ ಆಗ್ತದೆ ಓಲ್ಡ್ ಕನ್ಸ್ಟ್ರಕ್ಷನ್ ಬಿಲ್ಡಿಂಗ್ ಏನಿತ್ತು ಅದು ಕೂಡ ಡೆಮಾಲಿಶ್ ಮಾಡಿ ಹೊಸ ಬಿಲ್ಡಿಂಗ್ ಕೂಡ ಅಪ್ರೋಚ್ ಮಾಡ್ತಾ ಇದ್ದಾರೆ ಮುಂದೆ ಮತ್ತೆ ಐದು ವರ್ಷದಲ್ಲಿ ಬಾರಿ ಇಂಪ್ರೂವ್ಮೆಂಟ್ ಆಗ್ತದೆ ಸ್ನೇಹ ಅವರು ಈಗ ನನ್ನ ಆಫೀಸಿಗೆ ಬಂದಿದ್ದಾರೆ ನಮ್ಮ ಸ್ಟುಡಿಯೋಗೆ ಬಂದಿದ್ದಾರೆ ಸ್ನೇಹ ಅವರೇ ಈಗ ನಿಮಗೆ ಮಂಗಳೂರು ಸಿಕ್ತು ಈಗ ಗೌರ್ಮೆಂಟ್ ಖುಷಿ ಆಗ್ತಾ ಇದೆ ನೋಡಿ ಸ್ನೇಹ ಅವರಿಗೆ ನಾವು ಸನ್ಮಾನ ಮಾಡಿದ್ವಿ ನಮ್ಮ ವಿದ್ಯಾರ್ಥಿ ಒಕ್ಕೂಟದಿಂದ ಆದ್ರೆ ಅವಳು ಮರಿಲಿಲ್ಲ ಕೂಡ ಒಂದು ವಿಶ್ ಮಾಡಲಿಕ್ಕೆ ಒಂದು ಹೂಗುಚ್ಚ ತಗೊಂಡು ಮತ್ತೆ ಅದರ ನಂತರ ಸ್ವೀಟು ಕೂಡ ತಗೊಂಡ್ಬಂದಿದ್ದಾಳೆ ನಮ್ಮ ಸ್ನೇಹ ಅವರು ನಮಸ್ಕಾರ ಇವತ್ತು ಸ್ನೇಹ ಅವರು ಬಂದಿದ್ದಾರೆ ನಮ್ಮ ನೀಟಲ್ಲಿ ಬರೆದಂಥ ವಿದ್ಯಾರ್ಥಿನಿ ಇವತ್ತು ಖುಷಿ ಖುಷಿಯಾಗಿ ನವರಾತ್ರಿ ದಿವಸನೇ ನನ್ನ ಹೋಮ್ ಡ್ರೈವಿಂಗ್ ಸ್ಕೂಲಿಗೆ ಬಂದಿದ್ದಾರೆ ನಮ್ಮ ಸ್ಟುಡಿಯೋಗೆ ಯಾಕೆ ಬಂದಿದ್ದಾರೆ ಅಂದರೆ ನನಗೊಂದು ವಿಶ್ ಕೂಡ ಮಾಡಲಿಕ್ಕೆ ಬಂದಿದ್ದಾರೆ ಯಾಕಂದರೆ ನಾವು ಅವ್ರು ಸನ್ಮಾನ ಮಾಡಿದ್ವಿ ಒಂದು ಒಳ್ಳೆ ನಿಮ್ಮ ಸೀಟ್ ಸಿಗತ್ತೆ ಅಂತ ಹೇಳ್ಕೊಂಡು ಯಾಕಂದರೆ ನೀಟಲ್ಲಿ ಒಳ್ಳೆ ರ್ಯಾಂಕಿಂಗ್ ಮಾಡಿದ್ಲು ಆಗೋಸ್ಕರ ಇವತ್ತು ಒಂದು ಒಳ್ಳೆ ಸೀಟ್ ಸಿಕ್ಕಿದೆ ಅವಳಿಗೆ ಗೌರ್ಮೆಂಟ್ ಸೀಟ್ ಕೂಡ ಸಿಕ್ಕಿದೆ ಅವರೇ ಇದ್ದಾರೆ ಕೇಳು ಅವರಿಗೆ ನಮಸ್ತೆ ಖುಷಿ ಆಗ್ತಾ ಇದೆ ನಿಮಗೆ ಇದೇನು ಸ್ಪೆಷಲು ಥ್ಯಾಂಕ್ ಯು ತ್ಯಾಂಕ್ ಯು ತ್ಯಾಂಕ್ ಯು ವೆರಿ ಮಚ್ ಥ್ಯಾಂಕ್ ಯು ವೆರಿ ಮಚ್ ಥ್ಯಾಂಕ್ ಯು ದೇವ್ರು ಒಳ್ಳೇದು ಮಾಡಲಿ ನಿಮಗೆ ಈಗ ನನಗೂ ಭಾಳ ಇದೆ ನಿಮ್ಮ ತಂದೆ ತಾಯಿ ನೋಡಿಕೊಂಡು ಯಾಕಂದರೆ ಮಮ್ಮಿ ನಿಮ್ಮದು ನೇವಲ್ದಲ್ಲಿ ಇದ್ರಲ್ಲ ಮ್ಯಾಮ್ ಮತ್ತು ನೀವು ಪೊಲೀಸ್ ಡಿಪಾರ್ಟ್ಮೆಂಟು ಎ ಎಸ್ ಆಗಿದ್ದಾರೆ ಅವರ ಮುದ್ದಾದ ಮಗಳು ಇವತ್ತು ನಮ್ಮ ಅಲ್ಲಿ ಎಷ್ಟು ಪರ್ಸೆಂಟೇಜ್ ರ್ಯಾಂಕಿಂಗ್ ಮಾಡಿದ್ರು ಮೇಡಮ್ ತರ್ಟಿ 34000 ಆಲ್ ಇಂಡಿಯಾ 34 ಫೋರ್ ರ್ಯಾಂಕ್ 34000 ಫೋರ್ ತೌಸಂಡ್ ರ್ಯಾಂಕಿಂಗ್ ಮಾಡಿದ್ಲು ನಾವು ಕೂಡ ಅವರಿಗೆ ಪ್ರೀಮಿಯರ್ ಕಾಲೇಜಲ್ಲಿ ಕೂಡ ಸನ್ಮಾನ ಮಾಡಿದ್ವಿ ನಿಮಗೆ ಮತ್ತೆ ಯಾರು ಹೇಳಿ ಮಾನ್ಯ ಅವರಿಗೆ ಬರದ ಮಾನ್ಯ ಅವರಿಗೆ ಕೂಡ ನಾವು ಇಬ್ಬರಿಗೂ ಕೂಡ ಸನ್ಮಾನ ಮಾಡಿದ್ವಿ ಒಂದು ಒಳ್ಳೆ ಗೌರ್ಮೆಂಟ್ ಸೀಟ್ ಸಿಗುತ್ತೆ ಅಂತ ಹೇಳ್ಕೊಂಡ್ರು ಮಾನ್ಯವರಿಗೂ ಕೂಡ ಎಲ್ಲಿ ಅವರಿಗೆ ಹುಬ್ಳಿ ಹುಬ್ಳಿ ಹುಬ್ಳಿ